ಹಾ, ಬಂತು.
ಅಲ್ಲಿ ಏನಕ್ಕೆ ಕಣ ಹಂಗೆ ಮಾಡ್ತಾರೆ ಅವ್ರು ಆ ಥರ?
ಅವ್ರಿಗೆ ಅದು ಏನಾಗಿತ್ತು ಗೊತ್ತಾ?
ಹಾಂ.
ಅಲ್ಲಿ ಹೋಗಿ ಕೆಸರೊಳಗೆ ಸಿಕ್ಕಾಕೊಂಡಿತ್ತು.
ಹಾಂ ಹಾಂ.
ಅದು ಯಾರಿಗ್ ಗೊತ್ತಿಲ್ಲ.
ಹಾಂ.
ಅಲ್ಲಿ ನಾನು ವಿಡಿಯೋ ಮಾಡಿದ್ನಲ್ಲ,
ಹಾಂ.
ಅದು ಉರಿ ಹತ್ತೆ ಅವನಿಗೆ.
ಇವ್ರದ್ದು ಕಿತ್ಕೊಂಡು ಯಾರು ಪ್ರಚೋದಯ ನ್ಯೂಸ್ ಅಂದ್ಬಿಟ್ಟು.
ಪ್ರಚೋದಯದವ್ರ ಮೇಲೆ ಭಾರಿ ಕಣ್ಣು.
ಹೌದೌದು, ಇವತ್ತಲ್ಲಿ ಮೀಟಿಂಗ್ ಮಾಡಿ ಇದು ಮಾಡ್ತಾರಂತೆ ಅವ್ರಿಗೆ ಹೇಳಿದ್ರು.
ಎಲ್ಲಿ?
Hassan ಲ್ಲಿ, ಅದು ಪ್ರೆಸ್ ಅವರು ಇವ್ರ ಜೊತೆ.
ಯಾರು ಮಾಡೋದು?
ಹಾಂ, ಅವರು ಸಂಘಕ್ಕೆ ಕಂಪ್ಲೇಂಟ್ ಮಾಡಿದ್ರು ಅವರು, Hassan ಸಂಘ.
ಪ್ರಜೋದಯದವರ? ಹೌದಾ?
ಅದಕ್ಕೆ.
ಪ್ರಚೋದಯದ ಮೇಲೆ ಕನ್ಸು ಅಲ್ಲ, ಯಾಕೆ ಅಂದ್ರೆ ಇಡೀ ಇವೆಲ್ಲ ಅವರೇ ಹಾಕೋದು.
ಹಾಂ. Okay okay.
ಅದು ಇವರಿಗೆ ಉರಿ.
ಹಾಂ.
ಯಾರು ಇವ್ರಿಗೆ ವಿರುದ್ಧ ಮಾತಾಡ್ತಾರೆ ಅದು ವಿರುದ್ಧ ಅವ್ರಿಗೆ ಉರಿ.
ಹಾಂ ಹಾಂ, ಅದಕ್ಕೆ ಹಂಗೆ ಮಾಡೋದು ಅವರು.
ನಾನು ಬೇರೆ ಮೊಬೈಲ್ ಕೊಟ್ಟಿನಿ, ನಾನು ಆ ಮೊಬೈಲ್ ಕೊಟ್ಟಿಲ್ಲ.
ಓಕೆ ಓಕೆ, ಈಗ ಇಸ್ಕೊಂಡು ಆಯ್ತಾ ಅಣ್ಣ?
ನಾನು ಅದು ಬೇರೆ ಮೊಬೈಲ್ ಕೊಟ್ಟಿದ್ದೀನಿ.
ಹಾಂ ಹಾಂ.
ಪೇಪರ್ ಅಲ್ಲೆಲ್ಲ ಬಂದಿದೆ, ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ಬಂದು ಎಲ್ಲ ಉಗಿತಾ ಇದಾರೆ ಫಾರೆಸ್ಟ್ ಅವ್ರನ್ಗಳನ್ನ.
ಹೌದೌದು ಹೌದೌದು ಹೌದು. ಹೋಗಿತೀಯಾರ ಹೋಗಿತೀಯಾರ, ಆ ರೀತಿ ಏನಕ್ಕೆ ಮಾಡಬೇಕು?
ಆಮೇಲೆ ಜನತಾ ಮಾಧ್ಯಮ ಪೇಪರ್ನವರು ಉಗಿದಾರೆ.
ಹೌದು.
ಇವತ್ತೇನೋ ಒಂದ್ ಆಗ್ತದೆ, ನೋಡೋಣ.
ಹಾಂ, ಹೌದು ಹೌದು. ಈಗ ಇಸ್ಕೊಂಡ್ರಣ್ಣ ನೀವು?
ಹಾ, ನನ್ ಬಂದಾಯ್ತು ನಿನ್ನೆ.
ಹಾಂ, ಬರಲೇಬೇಕು ಬಿಡಿ ಅಣ್ಣ.
ಅವನ್ ಬಂದಿಲ್ಲ, ಪ್ರಚೋದಯದವ್ರದ್ದು ಬಂದಿಲ್ಲ.
ಹಾಂ, ಬಂದಿಲ್ಲ ಬಂದಿಲ್ಲ, ಅದೇನೆ.
ಸರಿ ಸರಿ, ಮತ್ತೆ ಮಾತಾಡ್ತೀನಿ.
ಓಕೆ ಅಣ್ಣ, ಆಯ್ತಣ್ಣ. ಹಾಂ.